ಏನಪ್ಪಾ ಮಂಜಪ್ಪ ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಜವಾರಿ ಮುಳಗಾಯಿ ಪಲ್ಯ.
ಓ ಹಂಗಾರ ಸಂಪ್ ಇವತ್ತ.
ಸಂಪ. ಕುಡ್ಗಲ್ತ ಕುಡ್ಗಲ್ತ ಕಲ್ಲುಪ್ಪು ಲೇ ಹುಡ್ರ, ಚರ ಚರ ಹೆಚ್ಚಿ ಉಪ್ಪು ನೀರಿಗೆ ಹೋಗಿರ್ಲೆ.
ಓ ಹಾ
ಹಾ ಅತ್ತ ನೋಡಿ ಹೆಂಗೆ ಹೆಚ್ಚಿ ಬಿತ್ತೀವಿ ಹೆಂಗೆ.
ಹ್ಮ್ ಮುಸಲೆ ಅವನ
ತಡಿ ತಡಿ, ಮಣ್ಣು ಹೇಳ್ಕಂತ ತಡಿ.
ದೇವ್ರ ಬಡ ಬಡ ಎತ್ತರ ನಾ ಕಾಳಾರು ಹುರಿತೇನೆ ಶೇಂಗಾ ಕಾಳ.
ಹಾಂ ಹಾಂ
ಉರಿ ನಡಿ, ಉರಿ ನಡಿ,
ಒಲಿನ ಹತ್ತೈತಿ.
ಹಾಂ
ಉರಿ ಬಡ ಬಡ ಉರಿ.
ಶೇಂಗಾ ಕಾಳು,
ಬೀರ ನಡಿ, ಬಡ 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 ನಡಿ, ರುಬ್ಬಕ್ ನಡಿ.
ಹಾಂ
ಗುರಾಳು,
ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಚಕ್ಕಿ, ಏಲಕ್ಕಿ, ಲವಂಗ, ಹಸಿ ಕೊಬ್ಬರಿ. ಆ ಬೀರ ಹಳೆ ಸಣ್ಣಗೆ ರೂಪಲ್ಲಿ ಅದನ್ನ.
ಹಾಂ ಹಾಂ ತಮ್ಮಮ್ಮ.
ಅವನ್ನ ಗುರಾಳ್ ಪುಟ್ಟ.
ಹಾಂ ಹಾಂ
ನಾನು ಒಂದು ಬೆಳ್ಳುಳ್ಳಿ ಇದನ್ನ ಶೇಂಗಾನ ಬ್ಯಾಳಿ ಮಾಡ್ತಾನೆ.
ಆತು.
ಹೇಳಿ ಇಲ್ಲೇ ಬಾರಪ್ಪ, ಟಮಾಟೆ ಎಣ್ಣೆ ಹಚ್ಚ, ಬಡ ಬಡ ಬಾ ಬಾ ಬಾ.
ಹಾಂ. ಹಾಂ ಬಂದ್ವು.
ಬಾ.
ಹೋಗಕ್ಕ.
ಈಗ ಗೋಡ ಬಿಡ್ತೀವಿ ಆತದೆ.
ಹಾಂ,
ಪಲ್ಯ ಮಾಡೋ ಕಡೆ ನಡಿ.
ಬರ್ರಿ ಬರ್ರಿ, ನಂದು ಮಸಾಲೆ ರೂಪಾಯಿ ಆತ್, ಬರ್ರಿ ಬರ್ರಿ.
ನಡಿ ಪಾಳೆ.
ಹುಣಸೆ ಹಣ್ಣು, ನೀರು.
ಅಡಿಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಕರಿಬೇವು ಸೊಪ್ಪು, ರುಬ್ಬಿದ ಮಸಾಲೆ ಹಿಂಡಿ, ಹೆಚ್ಚಿದ್ದ ಉಳ್ಳಾಗಡ್ಡೆ, ನೆನೆಸಿದ್ದ ಕಡ್ಲೆ ಕಾಳು, ಹೆಚ್ಚಿದ್ದ ಟಮಾಟೆ ಹಣ್ಣು, ಹೆಚ್ಚಿದ್ದ ಮುಳಗಾಯಿ, ಕಲ್ಲುಪ್ಪು, ಅರಿಶಿಣ ಪುಡಿ.
ಮಂಜಪ್ಪ ಮಾವ, ಹೋದ್ರದ್ದು ಒಗಟಿನ ಉತ್ತರ ಹುಡ್ಕೊಂಡ್ ಬಂದಾನಪ್ಪ ಮಾವ.
ಹೇಳ್ಪಾಳೆ. ಹೇಳ ಮತ್ತೆ.
ಹಾ.
ಹೇಳ.
ಕೈ ಇಲ್ಲ ಕಾಲಿಲ್ಲ, ಮೈ ಐತಿ, ಸುಟ್ರ ಸುಡಂಗಿಲ್ಲ, ಸುಟ್ರ
ಹಾಂ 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 ಸಾಯಂಗಿಲ್ಲ.
ಸಾಯಂಗಿಲ್ಲ.
ಸಾಯಂಗಿಲ್ಲ, ಬಡದ್ರ ಸಾಯ್ತೈತಿ.
ಹಾಂ ಹಾಂ
ಹಾಂ,
ಏನ್ ಹೇಳ ಮಾವ?
ಹಾಂ ಹೇಳ.
ಗಡಿಗೆಪ್ಪ ಮಾವ, ಮಡಿಕಿ.
ಮಡಿಕಿ ಸಾರಿ
ಹಾಂ ಕರೆಕ್ಟ್ ಹಳೆ ಉತ್ತರ, ಮಡಿಕೆ ಅದರ ಉತ್ತರ
ಹಾ ಹಾ ಹಾ,
ಕರೆಕ್ಟ್
ಹಾ ಹಾ ಹಾ
ಕರೆಕ್ಟ್
ಐತೆ ಅಮ್ಮ.
ಕರೆಕ್ಟ್ ಐತಿ.
ಐತೆ ಹೇಳಿ. ಹಾಂ
ಹಾ.
ಇವತ್ತೊಂದು ಹೇಳ್ತಮ್ಮ, ಬಿಡಿಸ್ತಿ.
ಹೇಳ್ತಂತಂಗ ಬಿಡು, ಹೇಳ.
ಏ ನಾವ್ ಹೇಳ್ತಾವ.
ನಾವು ಹೇಳ್ತೇವೆ.
ನೀವು ಹೇಳ್ತೀರಿ?
ಹಾಂ,
ಹಾಂ ನೀವೇ ಹೇಳ್ರಿ, ನಾ ಬಿಡಿಸ್ತೇನೆ.
ಆರು ಗೆರೆ ಐತಿ, ಹಿರಿಕಾಯಿ ಅಲ್ಲ, ಹುಳಿ ಐತಿ, ಹಳದಿ ಐತಿ, ನಿಂಬೆ ಹಣ್ಣಲ್ಲ.
ಹಾಂ ಹಾಂ ಹಾಂ
ಹೇಳಪ್ಪ ಅಮ್ಮ.
ಹುಳಿ ಐತಿ, ಹಳದಿ ಐತಿ, ನಿಂಬೆ ಹಣ್ಣಲ್ಲ, ಆರು ಗೆರೆ ಐತಿ, ಹೀರಿಕಾಯಿ ಅಲ್ಲ.
ಹಿರಿಕಾಯಿ ಅಲ್ಲ. ಹಾಂ
ಗಡಿಗೆ ಅಲ್ಲ.
ಇದು ಹೀರಿಕಾಯಿ ನಿಂಬೆ ಹಣ್ಣಿಗೆ ಏನು ವ್ಯತ್ಯಾಸ ಇದನ್ನು ದಿಕ್ಕ ಸಿಗಲಿಲ್ಲ ಹಳೆಯ.
ಹಾಂ,
ಹಾ,
ನನಗಿದ್ರ ಅರ್ಥ ಗೊತ್ತಿಲ್ಲ, ಇದ್ರ ಉತ್ತರನೂ ಗೊತ್ತಿಲ್ಲ. ಮುಂದಿನ ವಾರ ಹುಡುಕ್ಯಂಬಂದು ಹೇಳ್ತಾನೆ ನಿನಗೆ.
ಸರಿ ಮಾವ, ಆತ
ಹಾಂ.
ಸರಿ ತಮ್ಮ, ಆತು.
ಆತಮ್ಮ.
ಹುಣಸಿ ಹಣ್ಣಿನ ಹುಳಿ, ಬೆಲ್ಲ, ಹುರಿದ್ ಕುಟ್ಟಿದ್ ಗುರಾಳ ಪುಡಿ, ಹುರಿದ್ ಕುಟ್ಟಿದ್ದು ಶೇಂಗಾ ಕಾಳು ಪುಡಿ. ಏ ನಗಪ್ಪ, ಸಾಕ ಹೇಳು.
ಹೋಗಕ್ಕ. ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಗ
ಹೋಗಕ್ಕ.
ಬೂಂದ್ಯಕ್ಕೂ ಮುಳ್ಗಾಯಿ ಪಲ್ಯಕ್ಕೂ ಏನು ಕಾಂಬಿನೇಷನ್ ಇಲ್ಲ.
ಹ್ಮ್ ಭಾರಿ ಸಖತ್ತಾಗೈತ ಅಕ್ಕ. ಹ್ಮ್.
ಬಿಡ.
ಹಾಂ.
ಕಡಕ್ ಜೋಳ ರೊಟ್ಟಿಗೆ ಏನಾಗತ್ತೆ ಬರ ಮುಳಗಾಯಿ ಪಲ್ಯ.
ಹ್ಞೂ. ಆಹಾ ಅಣ್ಣ, ಜವಾರಿ ಮುಳಗಾಯಿ ಪಲ್ಯವ ಬಂದೆ ಜೊತೆಗೆ ಕಡಕ್ ರೊಟ್ಟಿ ಜೊತೆಗೆ ಮಸ್ತ್ ಗಟ್ಟವ ಅಣ್ಣ.
ಹ್ಞೂ.
ಹಾ, ಭಾರಿ ಗತೆ.
ವಾ, ಭಾರಿ ಆಗತ್ತೆ.
ಆಹಾ. ಹ್ಮ್ ಕಾಕ. ಹ್ಮ್ ಮಂಜಪ್ಪ ಕಾಕ, ಗುರಾಳ ಶೇಂಗಾ ಕಾಳು ಹುರಿದ್ ಕುಟ್ಟಿ ಹಾಕಿರೋದ್ಕ ಏನು ಸಖತ್ತಾಗೈತೆ ಕಾಕ, ಭಾರಿ ಆಗೈತೆ.
ಹ್ಞೂ ಆದಾಗೈತಮ್ಮ ರುಬ್ಬಿದ ಮಸಾಲೆ ಹಾಕಿರೋದಕ್ಕೆ ಅದಕ್ಕೆ ಹಾಂ ಅವನು ಕಡ್ಲೆಕಾಳು ಹಾಕಿರೋದಕ್ಕೆ ನೆನ್ಸಿದ್ವು ಏನು ಸಾಕತ್ತಲೆ
ಹಾಂ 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 ಹಾಂ
ಹಾ ಹಾ.
ಇದಕ್ಕೆ
ಹಾಂ ಹಾಂ
ಮುಳಗಾಯಿ ಪಲ್ಯಕ್ಕೆ ಗುಲಾಲ್ ಪುಡಿ ಮುಳಗಾಯಿ ಗಂಡ ಹೆಂಡ್ತೀವು ಅದು ಇಲ್ಲ ಅಂದ್ರೆ ಇದು ಟೇಸ್ಟ್ ಆಗೋದಲ್ಲ.
ಹಾಂ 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 ಹಾಂ.
ಮಾವ, ಮದುವೆ ಮನ್ಯಾಗ ಆದಂಗ ಐತೋ ಮುಳಗಾಯಿ ಪಲ್ಯವ, ಭಾರಿ ಐತೋ ಮಾವ.
ಹ್ಞೂ ಹಾಂ ಹಾಂ ಓಯ್
ಮಂಜಪ್ಪ ಕಾಕ, ಬೊಂದ್ಯಾ ಮುಳಗಾಯಿ ಪಲ್ಯ ಸಂಪ.
ಹೊಡಿ ಹೊಡಿ ಚಂಪ ಹೊಡ್ರಿ.